ಇಂಗ್ಲೀಷು ಕಷ್ಟ ಕಷ್ಟ ಅಂತ ಅನ್ಕೋತೀರಾ? ಏನು ಓದ್ದೇ ಒಬ್ಬ ಇಂಗ್ಲೀಷಲ್ಲಿ ಮಾತಾಡ್ತಾನೆ, ನಂಬ್ತೀರಾ? ನಂಬಲೇಬೇಕು. ಈಗ ನಾನು ಅದೊಂದು ಕತೆ ಹೇಳ್ತೀನಿ. ಹಿಂದೆ ನಮಗೆ ಸ್ವತಂತ್ರ ಬರೋದಕ್ಕೆ ಮುಂಚೆ ನಮ್ಮನ್ನು ಆಳ್ವಿಕೆ ಮಾಡ್ತಿದ್ದಂಥವ್ರು ಯಾರು? ನೀವೆಲ್ಲ ನೋಡಿದ್ರಿಯಾ? ಇಲ್ಲ, ಕೇಳಿದಿರಿ, ಕೇಳಿಸ್ಕೊಂಡಿದ್ದೀರಿ, ಇಂಥವು ಚೆನ್ನಾಗಿ ಕೇಳಿಸ್ಕೊತೀರಿ. ಓಕೆ. ಅಂಥ ಸಂದರ್ಭದಲ್ಲಿ ನಮ್ಮ ಈ ಮೈಸೂರು ಪ್ರಾಂತ್ಯದಲ್ಲಿ ಇಂಗ್ಲೀಷ್ನವರು ಆಳ್ವಿಕೆ ಮಾಡೋ ಸಂದರ್ಭದಲ್ಲಿ ಒಂದು ಆಫೀಸ್ ಮಾಡ್ಕೊಂಡಿರಂತ. ಎಲ್ಲಿ ಅಂದರೆ ಶ್ರೀರಂಗಪಟ್ಟಣದಲ್ಲಿ. ಶ್ರೀರಂಗಪಟ್ಟಣದಲ್ಲಿ ಒಂದು ಆಫೀಸ್ ಮಾಡ್ಕೊಂಡು, ಅಲ್ಲಿ ಆಫೀಸ್ ಮಾಡ್ಕೊಂಡು ಅವ್ರದ್ದು ಏನೋ ಕೆಲಸ ಕಾರ್ಯ ನಡೀತಿತ್ತು. ಆಫೀಸಲ್ಲಿ ಈ ಟೇಬಲ್ ಒರ್ಸೋಕೆ, ಬಾಗಿಲು ತೆಗಿಯೋಕೆ, ವಾಟರ್ ಬಾಟ್ಲ್ ಇಡೋದಕ್ಕೆ, ಬೀಗ ಹಾಕೋದಕ್ಕೆ ಇಂಗ್ಲೀಷ್ನವ್ರು ಮಾಡಾರ? ಅವ್ರು ಮಾಡುವಂತಲ್ಲ ಬಡ್ಡಿ ಮಕ್ಳು ಅವರು. ಅವ್ರೇನೇ ಇದ್ರು ಸ್ಟ್ಯಾಂಡರ್ಡ್ ಆಗಿರೋದು ಕೆಲಸ ಮಾಡೋದು. ಇದಕ್ಕೊಂದು ಕೆಲಸಗಾರ ಬೇಕಲ್ಲ, ಅದಕ್ಕೆ ಅವ್ರು ಏನು ಮಾಡೋದ್ರೆ ಶ್ರೀರಂಗಪಟ್ಟಣದಲ್ಲಿ ಸಿದ್ದಣ್ಣ ಅನ್ನೋನ್ನ ಕೆಲಸ ಸೇರಿಸ್ಕೊಂಡ್ರು. ಅವ್ನ ಕೆಲಸ ಏನು ಅಂತಂದ್ರೆ, ಬರ್ತಾನೆ 9 ಗಂಟೆಗೆ ಬಾಗಿಲು ತೆಗಿತಾನೆ, ಕಿಟಕಿ ಗ್ಲಾಸ್ ಎಲ್ಲ ಒರೆಸ್ತಾನೆ, ಟೇಬಲ್ ಎಲ್ಲ ಒರೆಸ್ತಾನೆ, 4 ಬಾಟ್ಲಿ ನೀರು ತಂದಿಟ್ಬಿಟ್ಟು ಸುಮ್ ಕುಂತಿರ್ತಾನೆ. 5 ಗಂಟೆ ಆದ್ಮೇಲೆ ಮತ್ತೆ ಬ್ಯಾಗ್ ತಕ ಮನೆಗೆ ಹೋಗ್ತಾನೆ. ಇಷ್ಟೇ ಕೆಲಸ. ಯಾಕೆಂದ್ರೆ ಸಿದ್ದಣ್ಣಂಗೆ ಇಂಗ್ಲೀಷ್ ಬರಲ್ಲ, ಅಲ್ಲಿ ಬಂದಿರೋ ಇಂಗ್ಲೀಷ್ನವ್ರಿಗೆ ಕನ್ನಡ ಬರಲ್ಲ, ಅಷ್ಟೇ. ಅವ್ನು ಈ ಕೆಲಸ ಮಾಡೋನು, ಬೀಗ ಹಾಕೋ ಹೋಗೋನು. ಹಿಂಗೆ ಹೋಗ್ತಿರ್ಬೇಕಾದ್ರೆ ಇದ್ದಕ್ಕಿದ್ದಂಗೆ ಸಿದ್ದಣ್ಣವ್ರ ಅಪ್ಪ ಸತ್ತೋದ. ಈಗ ಅಪ್ಪ ಸತ್ತೋದ್ಮೇಲೆ 11 ದಿನಕ್ಕೆ ಏನ್ ಮಾಡ್ತೀವಿ ನಾವು? ಈ ವಯಸ್ಸಿಗೆ ಸುಮಾರು ಜನಕ್ಕೆ ಮಾಡಿರೋಂಗಿದ್ದೀರಿ, ಕರೆಕ್ಟಾಗಿ ಹೇಳ್ತಾ ಇದ್ದೀರಿ. 11 ದಿನಕ್ಕೆ ತಿಥಿ ಮಾಡ್ತೀವಿ ಅಂದ್ರೆ ಒಂದ್ 15 ದಿನ ರಜಾ ಬೇಕಲ್ವ ಅವ್ನಿಗೆ? ಸಿದ್ದಣ್ಣಂಗೆ 15 ದಿನ ರಜಾ ಬೇಕು ಅಂದ್ರೆ ಈಗ ಸಿದ್ದಣ್ಣ ಇಂಗ್ಲೀಷ್ನವನ ಹತ್ರ, ನಮ್ಮ ಉದಯ್ ಕುಮಾರ್ ಸರ್ ಹತ್ರ ರಜಾ ಕೇಳ್ಬೇಕು. ಹೆಂಗ್ ಕೇಳುದು ಈಗ? ಈಗ ಈ ಸಿದ್ದಣ್ಣಂಗೆ ಇಂಗ್ಲೀಷ್ ಬರಲ್ಲ, ಉದಯ್ ಕುಮಾರ್ ಸರೇ ಕನ್ನಡ ಬರಲ್ಲ, ಇಂಗ್ಲೀಷ್ನವ್ನು ಏನ್ ಮಾಡೋದು ಈಗ? ರಜಾ ಹೆಂಗ್ ಕೇಳೋದು? ಇಂಗ್ಲೀಷ್ನವನು ಒಂದು ಕನ್ನಡ, ಇವನು ಸಿದ್ದಣ್ಣ ಒಂದು ಐಡಿಯಾಸ್ ಮಾಡ್ದ. ಐಡಿಯಾಸ್ ಮಾಡಿ ರಜಾ ಕೇಳಬಿಟ್ಟ. ಹೆಂಗ್ ಕೇಳ್ತಾವನೆ ಅಂತಂದ್ರೆ, ಸಾರ್ ನಮ್ಮಪ್ಪ ಸತ್ತೋಗಿಂಗು, ತಕೋಗಿ ಸುಟ್ಟಾಕಿಂಗು, ಅದಕ್ಕೆ 11 ದಿನ ಆದ್ಮೇಲೆ ತಿಥಿ ಮಾಡಿಂಗು, ಅದಕ್ಕೆ 15 ದಿನ ರಜಾ ಬೇಕಿಂಗು ಅಂದ. ಅವನಿಗೆ ಇಂಗ್ಲೀಷ್ನವ್ನಿಗೆ ಏನೋ ಅರ್ಥ ಆಯ್ತು. ಯಾಕೆ ಹಿಂಗೆ ಹೇಳ್ದ ಅಂದ್ರೆ, ಅವನು ಇಂಗ್ಲೀಷ್ನವ್ರು ಜಾಸ್ತಿ ಮಾತಾಡುವಾಗ ಮೇಡಮ್ ಆಗಿರ್ಬೋದು, ಸರ್ ಆಗಿರ್ಬೋದು, ದೇವರಾಜಗೌಡರು ಜಾಸ್ತಿ ಕನ್ನಡ ಮಾತಾಡಿದ್ರು. ಇವರೆಲ್ಲರೂ ಮಾತಾಡುವಾಗ "I am going, I am coming, I thinking, I am going", ಬರೀ ಹಿಂಗ್ ಹಿಂಗ್ ಸೇರಿಸ್ತಾರೆ ಲಾಸ್ಟಲ್ಲಿ. ಇವನೇನ್ ಅನ್ಕೊಂಡಿದ್ದ, ಪುಟ್ಟಣ್ಣ ಅಂಗಡಿಲಿ ಎಲ್ಲರೂ ಹಿಂಗ್ ತಗೋಯ್ತಿರಲ್ಲ, ಈ ಹಿಂಗೆ ಸೇರ್ಸ್ಕೊಂಡು ಬಳಸೋದು ಇಂಗ್ಲೀಷು, ಅದಕ್ಕೆ ಇಂಗ್ಲೀಷ್ನವ್ರು ಹಿಂಗ್ ಬಳಸ್ತಾರೆ ಅಂದ್ಬಿಟ್ಟು ಹಿಂಗ್ ಸೇರಿಸ್ಕೊಂಡು ಹಿಂಗ್ ಕೇಳ್ದ. ಹಿಂಗ್ ಕೇಳಿದ ತಕ್ಷಣ ಇಂಗ್ಲೀಷ್ನವ್ನಿಗೆ ಅರ್ಥ ಆಯ್ತು. ಸರಿಯಪ್ಪ ಆಯ್ತು, ಸರಿ ಹೋಗು ಅಂತಂದೆ. ಏನೋ ಖುಷಿಗೆ ಊಟದ ಬಾಕ್ಸ್ ತಂದ ತಕೊಂಡು ಓಡ್ತಾ ಇದ್ದ. ಓಡ್ತಿರ್ಬೇಕಾದ್ರೆ ಇದ್ದಕ್ಕಿದ್ದಂಗೆ ಸಿದ್ದಣ್ಣ, ಇದು ಇಂಗ್ಲೀಷ್ನವನು, "ಏ ಸಿದ್ದಣ್ಣ, ಸ್ಟಾಪ್ there" ಅಂದ. ಅಯ್ಯೋ ಮಲ್ಲಗ್ರದವ್ನು ರಜಾ ಕೊಟ್ಬಿಟ್ಟಿದ್ದಾಕಪ್ಪ ಹಿಂಗಂದ ಅಂದ್ಬಿಟ್ಟು, ಏನ್ ಸ್ವಾಮಿ ಅಂತ ಕೇಳ್ದ. ಹಂಗಂತ ಕೇಳಿದ ತಕ್ಷಣ, ನಿನಗೆ ರಜೆಯನ್ನ ಕೊಟ್ಟಿದ್ದೀನಿ ಕಣಪ್ಪ, ನಿನಗೆ 15 ದಿನ ಗಂಟ ನಿಮ್ಮ ಅಪ್ಪನ ತಿಥಿ ಮಾಡ್ಕೊಂಡು ಬಾ, ಆದ್ರೆ ಬರುವಾಗ ನಿಮ್ಮ ಅಪ್ಪನ ತಿಥಿ ತಂದು ತೋರ್ಸು ಅಂತ. ಅಯ್ಯೋ ಮಲ್ಲಾಗದವನೇ, ಅಲ್ಲ ಕಣೋ, ನಮ್ಮ ಅಪ್ಪನ ತಿಥಿ ಹೆಂಗ ತಂದು ತೋರ್ಸಕ್ಕಾತು? ರಜಾ ಕೊಡದ್ ಕೊಟ್ಟು ಬರುವಾಗ ನಮ್ಮ ಅಪ್ಪನ ತಿಥಿ ತಂದು ತೋರ್ಸು ಅಂತಲ್ಲ ಇಂಗ್ಲೀಷ್ನವನು. ಇಂಗ್ಲೀಷ್ನವ್ರಿಗೆ ತಿಥಿ ಹಬ್ಬ ಹರಿದಿನ ಏನಂದ್ರೆ ಏನ್ ಗೊತ್ತಿಲ್ಲ. ಈಗ ನಾನು ಕ್ಲಾರಿಫಿಕೇಶನ್ ಹೇಳಕ್ ಹೋದ್ರೆ ರಜಾ ಕ್ಯಾನ್ಸಲ್ ಆಗೋಯ್ತೆ.
ಸುಮ್ ಹೋಗೋಣ ಅಂದ್ಬಿಟ್ಟು ಧೈರ್ಯದ ಮೇಲೆ ಹೋದ. ಹೋಗ್ಬಿಟ್ಟು 11 ದಿನ ಆದ್ಮೇಲೆ ತಿಥಿ ಗಿತಿ ಎಲ್ಲ ಆಯ್ತು. 15 ದಿನ ಮುಗೀತು. ಬೆಳಿಗ್ಗೆ ಕೆಲ್ಸಕ್ಕೆ ಹೋಗ್ಬೇಕು. ಅವ್ನ ಹೆಂಡತಿ ಪಕ್ಕದಲ್ಲಿ ಸುಂದರಕ್ಕ ಕೂತಿದ್ದ. ಸುಂದರಕ್ಕ ಸುಮ್ಮನೆ ಹಸು ಅಂತ ಕುಂತಿದ್ದ. 15 ದಿನ ಹೆಣ್ಮಕ್ಳಿಗೆ ಕಷ್ಟ ಜಾಸ್ತಿ. ಮೇಡಮ್ ಹೇಳ್ತಾ ಇದ್ರು, ಸಾಧನೆ ಹಿಂದೆ ಶ್ರಮ ಜಾಸ್ತಿ ಹೆಣ್ಮಕ್ಳಿಗೆ ಇರುತ್ತೆ ಮನೆಗಳಲ್ಲಿ. ಹಂಗಾಗಿ ಎಲ್ಲ 11 ದಿನ ಕೆಲಸ ಬೋಸ ಎಲ್ಲ ಮಾಡಿ ಗಿಡಿ ಪಾತ್ರೆ ಗೀತ್ರೆ ತೊಳೆದು ನೆಂಟ್ರು ಗಿಂಟ್ರೆಲ್ಲ ಮಾಡಿದ್ರಲ್ಲ. ಸುಂದರಕ್ಕ ಕೂತಿದ್ದ. ಸಿದ್ದಣ್ಣ ಏನಂದ, ಅಮ್ಮಿ ಸುಂದ್ರಿ ಅಂತಂದ. ಏನಯ್ಯ ಅಂತಂದ. ಹಂಗಂದ ತಕ್ಷಣ ನಾಳೆ ನಾನು ಕೆಲ್ಸಕ್ಕೆ ಹೋಗ್ಬೇಕು, ಹೋಗು, ನಾನ್ಯಾರು ಬೇಡ ಅಂದ ಅಂತಂದ. ಹಂಗಂದಕ್ಕೆ ನಮ್ಮ ಇಂಗ್ಲೀಷ್ನವ್ರು ರಜಾ ಕೊಡುವಾಗ ಬರುವಾಗ ನಿಮ್ಮ ಅಪ್ಪನ ತಿಥಿ ತೋರ್ಸು ಅಂದವನೆ, ನಾನು ಏನ್ಲೇ ಮಾಡೋದು ಅಂದ ತಕ್ಷಣನೇ ಅದ್ಯಾವುದೋ ಒಂದು ಕಾರ್ಡ್ ಥರ ಅದೆಲ್ಲ ತಗೋಗಿ ತೋರ್ಸ್ರಿ, ಇದೆ ನಮ್ಮ ಅಪ್ಪನ ತಿಥಿ ಕಾರ್ಡು ಅಂತಂದ್ರೆ, ಹಾಂ ಒಪ್ಕೊಳ್ಳಲ್ಲ. ಊರಲ್ಲಿ ನಾಲ್ಕು ಜನ ಕರ್ಕೋಗಿ ತೋರ್ಸಿ ಹೇಳ್ಸ್ರಿ, ಒಪ್ಕತ್, ಹಾಂ ಒಪ್ಪಲ್ಲ ನಾನು, ನಾನೇ ಬರ್ತೀನಿ. ಡೈ ಓಹ್ ಬಾಯಿ ಮುಚ್ಚ ಕೂತ್ಕೋ, ಇಷ್ಟು ಜನ ಹೇಳಿದ್ರು ಒಪ್ತಿದ್ರು, ನೀ ಬಂದ್ಬಿಟ್ರೆ ಒಪ್ಕೊಬಿಟ್ಟ ಇಂಗ್ಲೀಷ್ನವನು, ಆಗೋದಿಲ್ಲ ಅಂದ ತಕ್ಷಣನೇ ಮನೆಯಲ್ಲಿ ನಾವು ಗಂಡು ಮಕ್ಳು ಎಷ್ಟೇ ಬುದ್ಧಿವಂತರಿದ್ರು ಕೂಡ ಹೆಣ್ಮಕ್ಳೇ ಬುದ್ಧಿವಂತರು. ಯಾಕೆಂದ್ರೆ ಮನೆಯ ಬಹುಪಾಲು ಕಾರ್ಯನಿರ್ವಹಿಸೋರು ಅವರೇ ಆಗಿರೋದ್ರಿಂದ ಆ ಹೆಣ್ಮಗಳು ಏನ್ ಮಾಡ್ತಾಳೆ, ಒಂದು ಬುದ್ಧಿ ಒಪ್ಪಿಸ್ತಾಳೆ. ಏನು ಉಪಯೋಗಿಸ್ತಾಳೆ ಅಂತಂದ್ರೆ, ಆ ಮೂಲೆಯಲ್ಲಿ ಒಂದು ಪಂಚೆದು ತುಂಡು, ಅಂದ್ರೆ ಪಂಚೆಗಳಿರುತ್ತಲ್ಲ ಸುತ್ಕೋತೀವಲ್ಲ, ಅದು ಹರಿದು ಬಿಸಾಕಿರ್ತಾರೆ. ಆ ಗಂಡಂಗೆ ಹೇಳ್ತಾಳೆ, ರೀ ಅಯ್ಯೋ ಆ ಮೂಲೆಯಲ್ಲಿ ಪಂಚೆ ತುಂಡದಲ್ಲಿ ಎತ್ಕಬ ಅಂತಂದ. ಸಿದ್ದಣ್ಣ ಎತ್ಕೊ ಬಂದ. ಈ ತರ ಟೇಬಲ್ ಮೇಲೆ ಹಿಂಗೆ ಹಾಸ್ತಾ ಸಿದ್ದಣ್ಣ ಇಡ್ತಿ ಹಾಸ್ಬಿಟ್ಟು, ನಾವು ಈ ಮಾರ್ಲೆಮೆ ಹಬ್ಬಕ್ಕೆ ತಿಥಿಗೆ ಹೆಚ್ಚಾಗಿ ಏನ್ ಮಾಡ್ತೀವಿ? ವಡೆ ಚಕ್ಲಿ. ಸರಿ ಹೇಳ್ದೆ ಕಣ್ಬಿಡವ, ನೀ ಚಕ್ಲಿನೇ ಹೇಳ್ದೆ. ವಡೆ ಚಕ್ಲಿ ನಿಪ್ಪಿಟ್ಟು ಕಜ್ಜಾಯ ಚಿಕನ್ ಉಂಡೆ ಎಲ್ಲ ಮಾಡ್ತೀವಲ್ವಾ, ಅದು ನೆಂಟ್ರು ಗಿಂಟ್ರಿಗೆಲ್ಲ ಕೊಡ್ತೀವಿ. ಆಮೇಲೆ ಅದು ತಗೊಂಡೋಗಿ ರೂಗಾಡಲ್ಲೂ ಇಡ್ತೀವಿ, ನಾಯಿ ಪಾಯಿ ತಿಂತವ್, ನಾವು ಹಸಿ ತಿಂತೀವಿ. ಹಿಂಗಿರೋ ಇದ್ರಲ್ಲಿ ಏನಾಯ್ತು ಅಂದ್ರೆ ಬಂದಿರೋ ನೆಂಟ್ರಿಗೆಲ್ಲ ಕೊಟ್ಟು ಕೊಟ್ಟು ಕಳ್ಸಾಗಿತ್ತು. ಸುಂದರಕ್ಕ ಏನ್ ಮಾಡ್ದ, ರೀ ಆ ಮೂಲೆಯಲ್ಲಿ ಒಂದು ಪಾತ್ರೆದಲ್ಲಿ ಎತ್ಕೊ ಬನ್ನಿ ಅಂತಂದ. ಅಲ್ಲಿ ಚಿಕನ್ ಉಂಡೆ ಚಕ್ಲಿ ನಿಪ್ಪಿಟ್ಟು ಎಲ್ಲರೂ ನೆಂಟ್ರು ಕಿಂಟ್ರು ಕೊಟ್ಟು ಚುರುಕು ಮುರುಕು ಎಲ್ಲ ಮಿಗ್ದಿದ್ವಲ್ಲ ತಕೊಬಂದು ಟೇಬಲ್ ಮೇಲೆ ಹಾಸಿದ್ಲಲ್ಲ ಬಟ್ಟೆ, ಅದ್ರ ಮೇಲೆ ಸುರ್ದ. ಸುರಿದ್ಬಿಟ್ಟು 3 ಗಂಟೆ ಹಾಕ್ತ. 3 ಗಂಟೆ ಹಾಕ್ಬಿಟ್ಟು ಸುಂದರಕ್ಕೆ ಏನ್ ಮಾಡ್ದ, ಹೊಸಿ ಅರ್ಶಿನ ತಕೊಂಡು ಹಿಂಗ್ ಮೇಲ್ ಬಳದ, ಹೊಸಿ ಕುಂಕುಮ ತಕೊಂಡು ಹಿಂಗ್ ಮೇಲ್ ಬಳದ. ಬಳದ್ಬಿಟ್ಟು ಏನ್ ಮಾಡ್ದ, ರೀ ತಕೊಂಡೋಗ್ರಿ ಈಗ ನಿಮ್ಮ ಇಂಗ್ಲೀಷ್ ನಮ್ಗೆ ಇದೆ ನಮ್ಮ ಅಪ್ಪನ ತಿಥಿ ಅಂತ ತೋರ್ಸ್ರಿ ಅಂತಂದ. ಏ ಇದು ಹೆಂಗ್ ಒಪ್ಕತಾನಂದ್ರೆ ವಿಧಿ ಇಲ್ಲ, ಸಿದ್ದಣ್ಣ ತಕೋಬೇಕು. ತಕೋಬಿಟ್ಟು ಟೇಬಲ್ ಮೇಲೆ ಮಾಡ್ಬಿಟ್ಟು ಕಸ ಗುಡಿಸ್ತಾ ಇದ್ದ. ಕಸ ಗುಡಿಸ್ಬಿಟ್ಟು ಹಿಂಗ್ ತಿರಿಕಂಡ. ಅಷ್ಟೊತ್ತಿಗೆ ಇಂಗ್ಲೀಷ್ನವ್ನು 9:30ಗೆ ಬಂದ. ಬಂದ ತಕ್ಷಣ ಸಿದ್ದಣ್ಣ ನೋಡ್ಬಿಟ್ಟು ಇಂಗ್ಲೀಷ್ನವ್ನು ಕೇಳಿದ್ದೆ ಮೊದಲು ಏನು ಅಂತಂದ್ರೆ, ಏ ಸಿದ್ದಣ್ಣ ವೇರ್ is your father ತಿಥಿ ಅಂದ. ಸಿದ್ದಣ್ಣ ಏನ್ ಮಾಡ್ದ, ಅದೋ ಸ್ವಾಮಿ ಟೇಬಲ್ ಮೇಲೆ ಮಡಗಿನಿ ಅಂತಂದ. ಇಂಗ್ಲೀಷ್ನವ್ನು ಬಂದ. ಬಂದ್ಬಿಟ್ಟು 3 ಗಂಟೆ ಬಿಚ್ಚ, 3 ಗಂಟೆ ಬಿಚ್ಚಕ್ ಮುಂಚೆ ಏನ್ ಮಾಡ್ದ, ಕುಂಕುಮನ ನೋಡ್ಬಿಟ್ಟು ಹಿಂಗೆ ಹಿಂಗ್ ನೆಕ್ ನೋಡ್ದ. ಇಂಗ್ಲೀಷ್ನವ್ರಿಗೆ ನೆಕ್ಕೋ ಬುದ್ಧಿ ಜಾಸ್ತಿ. ನಮ್ ಕರ್ನಾಟಕದವು ಹಂಗೆ ಕ್ರಿಕೆಟ್ ಆಡ್ಬೇಕು ಅಂದ್ರೆ ಇಲ್ಲುತ್ತಾರೆ ಬಾಲ, ಆಮೇಲೆ ಹಿಂಗೆ ಎಸಿತಾರೆ, ಆಮೇಲೆ ನೆಕ್ತಾರೆ. ಆಮೇಲೆ ಕುಂಕುಮ ನೋಡಾದ್ಮೇಲೆ ಅರ್ಶಿನ ಹೊಸಿ ನೆಕ್ದ, ಅರ್ಶಿನ ಕುಂಕುಮ ಸಿಹಿ ಹೊಡೆದದೆ, ಏನು ಆಗ್ಲಿಲ್ಲ. 3 ಗಂಟೆ ಬಿಚ್ಚಿದ. ಬಿಚ್ಬಿಟ್ಟು ಈ ಸುಂದರಕ್ಕ ಏನ್ ಮಾಡಿದ ಅಂತಂದ್ರೆ ಅತಿ ಬುದ್ಧಿವಂತ, ಮೇಲ್ಗಡೆ ಒಂದು ಕಜ್ಜಾಯಿ ಚೂರು ಇಟ್ಬಿಟ್ಟಿದ್ದ ಗುಡ್ಡೆ ಒಳಗಡೆ. ಕಜ್ಜಾಯಿ ಚೂರು ಎತ್ಕೊಂಡು ಇಂಗ್ಲೀಷ್ನವ್ನು ಹಿಂಗ್ ತಿಂದ. ಏ ಸಿದ್ದಣ್ಣ, your father ತಿಥಿ ವೆರಿ ವೆರಿ ಸ್ವೀಟ್.
ಸಿದ್ದಣ್ಣಂಗೆ ತಲೆ ಕೆಟ್ಟೋಯ್ತು. ಅಯ್ಯೋ ಮುಂಡದ, ಏನಿದು, ನಮ್ಮ ಅಪ್ಪನ ತಿಥಿ ವೆರಿ ವೆರಿ ಸ್ವೀಟ್ ಅಂತ ಅವನೆಲ್ಲ, ಏನಾದ್ರು ಕ್ಲಾರಿಫಿಕೇಶನ್ ಕೊಡಕ್ ಹೋದ್ರೆ ಕಷ್ಟ ಆಗುತ್ತೆ ಅಂತಿದ್ದಂಗೆನೆ ಇವನೇನ್ ಇಂಗ್ಲೀಷ್ನವನ್ ಏನ್ ಮಾಡ್ದ, ಏನು ಇವ್ರ ಅಪ್ಪನ ತಿಥಿ ಚೆನ್ನಾಗದ ಅಂತ ತಿಂದ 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 ಎಲ್ಲ ತಿಂದ್ಬಿಟ್ಟ, ಖಾಲಿ ಆಗೋಯ್ತು. ಮೊದಲು ತಿನ್ನೋರಿಗೆ ಖುಷಿಯಾಗಿರುತ್ತೆ. ತಿಂದ ತಿಂದಾದ್ಮೇಲೆ ಇಂಗ್ಲೀಷ್ನವನೇಂದ, "ಆಯ್ ಸಿದ್ದಣ್ಣ, ಕಮ್ here" ಅಂದ. ಏನ್ ಸ್ವಾಮಿ ಅಂತ ಬಂದು ನಿಂತ್ಕೊಂಡ. ನೋಡಪ್ಪ, ಇವತ್ತು ನಿಮ್ಮ ಅಪ್ಪನ ತಿಥಿ ಮಾಡ್ಕೊಂಡ್ ಬಂದಿದ್ದೆ, ನನಗೆ ಸಾಕಾಗ್ಲಿಲ್ಲ. ನಾಳೆ ಬರುವ ನಿಮ್ಮ ಅಪ್ಪನ ತಿಥಿಗೆ ಎಷ್ಟು ಖರ್ಚಾಗಿತ್ತು? ಏನ್ ಸ್ವಾಮಿ, ನಮ್ಮಂಥವ್ರ ಹತ್ರ 500 ರೂಪಾಯಿ ಇತ್ತು, ನಿಮ್ಮ ಹತ್ರ 1,000 ಇಸ್ಕೊಂಡು 1,500 ಖರ್ಚಾಗಿತ್ತು, ಮಾಡಿದ್ದು ಸ್ವಾಮಿ ಅಂದ ತಕ್ಷಣ ಇಂಗ್ಲೀಷ್ನವನು ಜೋಬಿಂದ ದುಡ್ಡು ತೆಗ್ದ. ತಕೋ, 2,000 ರೂಪಾಯಿ ಇದೆ, ನಾಳೆ ಬರೋ ನನ್ ತಿಥಿ ಮಾಡ್ಕೊ ಬಾ. ಸಿದ್ದಣ್ಣಂಗೆ ತಲೆ ಕೆಟ್ಟೋಯ್ತು. ಅಯ್ಯೋ ನಿಮ್ಮ ಮನೆಯೊಳಗಾರ, ನಾನೇನೋ ಒಂದು ಸುಳ್ಳು ಹೇಳಕ್ ಹೋದ್ರೆ ಸುಳ್ಳು ಮುಂದಕ್ಕೆ ಹೋಯ್ತಾ ಅದಲ್ಲ. ಈಗ ಏನ್ ಮಾಡೋದು? ಅದಲ್ಲ ಸ್ವಾಮಿ ಅಂದ್ರೆ ಕೆಲಸ ಹೊಟ್ಟೈತೆ. ಸುಳ್ಳು ಹೇಳಿದ ಅಂದ್ಬಿಟ್ಟು ಒಂದೇ ಸರಿ ಸೂಟ್ ಮಾಡ್ಬಿಡುವಂತವ್ರು ಅವರು. ಇದೇನ್ ಮಾಡ್ದೆ, 2,000 ತಕೊಂಡು ಮನೆಗೆ ಹೋದ. ಮನೆಗೆ ಹೋಯ್ತಿದ್ದಂಗೆ ಸುಂದರಕ್ಕೆಲ್ಲ ಬಾಗ್ಲಲ್ಲಿ ನಿಂತಿದ್ದ. ಇದ್ಯಾಕ್ರಿ ಹಿಂಗ್ ಸಪ್ಪು ಬಂದಿರಿ ಅಂದ ತಕ್ಷಣ ಜೋಬಿಂದ 2,000 ರೂಪಾಯಿ ತೆಗೆದು ಕೊಟ್ಟು ಸುಂದರಕ್ಕಂಗೆ ಫುಲ್ ಖುಷಿ ಆಗ್ಬಿಡ್ತು. ಇದೇನ್ ಗೊತ್ತಾ ಅಂತ ಅಂದ ತಕ್ಷಣನೇ, ನೀನ್ ಹೇಳ್ ಕಳ್ಸಿದಿಲ್ಲ, ಅವಾಗ ಹೋದ್ರೆ ನಮ್ಮ ಇಂಗ್ಲೀಷ್ ನಾನು ಏನ್ ಮಾಡ್ದೆ, ವಡೆ ಚಕ್ಲಿ ಆಸೆಗೆ ತಿಥಿನೇ ನನ್ ತಿಥಿ ಮಾಡ್ಕೊ ಬಂದ್ ಕೊಟ್ಟಾನೆ, ಇದೇನ್ ಮಾಡು ಅಂದ ತಕ್ಷಣ ಏನ್ ಮಾಡಿದ್ರು, ಸರಿ ಅಂದ್ಬಿಟ್ಟು ರಾತ್ರಿ ಎಲ್ಲ ಓಣಿಲಿರೋ ಹೆಣ್ಮಕ್ಳು ಹೆಂಗಸ್ರು ಹಿಂಗ್ಸ್ರು ಎಲ್ಲ ಸೇರ್ಕೊಂಡು ಗಂಡ ಹೆಂಡತಿ ಇಬ್ರು ಸೋಬಾನೆ ಆಡ್ಕೊಂಡು ಬೆಳಗಾನ ಸುಟ್ರು. ವಡೆ ಚಕ್ಲಿ ನಿಪ್ಪಟ್ಟೆಲ್ಲ ಚೆನ್ನಾಗಿ ಸುಟ್ರು. ಅದೇ ರೀತಿ ಗಂಟು ಕಟ್ಕೊಂಡು ತಗೊಂಡೋಗಿ ಟೇಬಲ್ ಮಾಡ್ಬಿಟ್ಟು ಸಿದ್ದಣ್ಣ ಕಸ ಹೊಡಿತಾ ಇದ್ದ. ಇಂಗ್ಲೀಷ್ನವನು ಡೈಲಿ 9:30ಗೆ ಬರ್ತಿದ್ದವನು ವಡೆ ಚಕ್ಲಿ ಆಸೆಗೆ 9 ಗಂಟೆಗೆ ಬಂದ್ಬಿಟ್ಟ. ಬಂದ್ಬಿಟ್ಟು, "ಏ ಸಿದ್ದಣ್ಣ, ವೇರ್ is my ತಿಥಿ?" ಅಂದ. ಅದ ಸ್ವಾಮಿ, ಮೇಲ್ ಮಡಗಿನ್ ತಗೊಳ್ಳಿ ಅಂತಂದ. ಮಡಗಿನ ಅಂದ ತಕ್ಷಣ ಅವನೇನ್ ಮಾಡ್ದ, ಬಿಚ್ಚದ. ಅರ್ಧ ತಿಂತಿದ್ದಂಗೆ ಹೊಟ್ಟೆ ಬಿರ್ಕತ್ತು. ದಿನ ತಿಂದ್ರೆ ಅದೇನು ಒಳ್ಳೇದು ಹೊಟ್ಟೆ ಚಕ್ಲಿ ಆಗಲ್ಲ. ಅರ್ಧ ತಿಂತಿದ್ದಂಗೆ ಅವನಿಗೆ ಕೂರಕ್ಕಾಯ್ತಾ ಇಲ್ಲ, ನಿಲ್ಲಕ್ಕಾಯ್ತಾ ಇಲ್ಲ. ಇವತ್ತು ನನ್ನ ಕೈಯಲ್ಲಿ ಕೆಲಸ ಮಾಡೋಕ್ಕಾಗಲ್ಲ ಅಂದ್ಬಿಟ್ಟು ಇರೋ ಅರ್ಧವನ್ನ ಗಂಟು ಕಟ್ಬಿಟ್ಟು ಬ್ಯಾಗ್ ತಕ ಮನೆಗೆ ಹೋದ. ಮನೆಗೆ ಹೋಗ್ಬಿಟ್ಟು ಡೈನಿಂಗ್ ಟೇಬಲ್ ಮೇಲೆ ಆ ಬುತ್ತಿ ಇಟ್ಬಿಟ್ಟು ಶರ್ಟ್ ಬಿಚ್ಚಿ ನ್ಯಾತಾಕ್ತಾ ಇದ್ದ. ಹೆಣ್ಮಕ್ಳು ಯಾವ್ದಾದ್ರು ಶಾಪಿಂಗ್ ಮಾಲ್ಗೋ ಅಥವಾ ಸಂತೆಗಿಂತೆಗೋ ಹೋಗಿ 1 ಕೋಟಿ ಸಾಮಾನು ತಕೊ ಬರ್ಲಿ, ತೃಪ್ತಿ ಇರಲ್ಲ. ಗಂಡ ಒಂದು ಚಿಕ್ಕವರ್ಲಿ ಏನಂತಂದ್ರೆ ಎಷ್ಟು ಖುಷಿ ಆಗುತ್ತೆ ಅಂದ್ರೆ, ನೀವು ಮದುವೆ ಆದ್ಮೇಲೆ ಗೊತ್ತಾಗುತ್ತೆ, ಈಗ ಗೊತ್ತಾಗಲ್ಲ, ಅಷ್ಟು ಖುಷಿ ಆಗುತ್ತೆ. ಹೆಂಡತಿ ಏನ್ ಮಾಡ್ದ, ಗಂಡ ಹಿಂಗ್ ಬಿಚ್ಚಿ ಶರ್ಟ್ ಇಡ್ತಿದ್ದಂಗೆನೆ ನನ್ನ ಗಂಡ ನನ್ನ ಡಾರ್ಲಿಂಗ್ ಏನೋ ತಂದಿದ್ದೇನೆ ಅಂದ್ಬಿಟ್ಟು ಈಗ ಬಿಚ್ಚಿ ನೋಡ್ದ. ಬಿಚ್ಚಿದ ತಕ್ಷಣ ಅವಳಿಗೆ ಚಿಕ್ಕಿನುಂಡೆ ಸಿಕ್ಬಿಡ್ತು. ಚಿಕ್ಕನುಂಡೆ ತಿಕ್ಕು, ಅಮ್ಮು ಅಮ್ಮು ಡಾರ್ಲಿಂಗ್ ಏನು ಅಂತಾಳೆ. "What is this?" ಅಂತಂದ. ಅವನಂದ, "This is my ತಿಥಿ" ಅಂತ. ತಿಥಿ ವೆರಿ ವೆರಿ ಸ್ವೀಟ್. ಅವಳು ತಿಂದ, ಸಾಕಾಗ್ಲಿಲ್ಲ. ಸಾಕಾಗ್ದೆ ಅದಕ್ಕೆ ಅವಳಂದ, ಇದೇನಾಯ್ತು ಅತ್ತ ಅಂದಾಗ, ಹಿಂಗ್ ಹಿಂಗ್ ಆಗಿತ್ತು ಅಂದಾಗ, ಹೌದಾ, ಎಷ್ಟು ಕೊಟ್ಟಿರೋ ದುಡ್ಡು ಅಂದ ತಕ್ಷಣ 2,000. ತಗೊಳ್ಳಿ, 2,500 ಕೊಡಿ, ನಾಳೆ ಬರೋಂಗ್ ನನ್ ತಿಥಿ ಮಾಡ್ಕೊಬರಕ್ಕೆ ಹೇಳಿ ಅಂತ. ನೋಡಿ, ಅಂದ್ರೆ ಇಂಗ್ಲೀಷು ಮನಸ್ಸು ಮಾಡಿದ್ರೆ ಕಷ್ಟ ಅಲ್ಲ. ಇವರೆಲ್ಲರೂ ಕೂಡ ಏನು ದೊಡ್ಡ ದೊಡ್ಡ ಮನೆತನದಿಂದ ಅಥವಾ ದೊಡ್ಡ ದೊಡ್ಡ ಸ್ಕೂಲಲ್ಲಿ ಓದ್ದವರಲ್ಲ. ಹಂಗಾಗಿ ನೀವು ಮನಸ್ಸು ಮಾಡಿದ್ರೆ ಇವತ್ತು ಎಷ್ಟೋ ಜನ ದೊಡ್ಡ ದೊಡ್ಡ ವಿದ್ವಾಂಸರುಗಳು, ಸಾಧಕರುಗಳು, MLA, MPಗಳು, ದೊಡ್ಡ ದೊಡ್ಡ ಸಾಧನೆ ಮಾಡೋರು ಎಲ್ಲರೂ ಕೂಡ ಕನ್ನಡ ಶಾಲೆಯಲ್ಲಿ, ಕಾಲೇಜಲ್ಲಿ ಓದಿರು ಅಂತ ಹೇಳ್ತಾ, ನನ್ನ ಈ ಒಂದು ಸಣ್ಣ ಅವಕಾಶಕ್ಕೆ ಅವಕಾಶ ಮಾಡಿಕೊಟ್ಟಂತ ವೇದಿಕೆಯಲ್ಲಿರೋ ನಿಮ್ಗೆ ಎಲ್ಲರೂ ಕೂಡ ಹೃದಯಪೂರ್ವಕವಾಗಿ ವಂದಿಸ್ತಾ ನನ್ನ ಮಾತನ್ನು ಇಲ್ಲಿಗೆ ಸಮಾಪ್ತಿಗೊಳಿಸಿ. ಧನ್ಯವಾದಗಳು, ನಮಸ್ಕಾರ.